ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಈ ವತಿಯಿಂದ ಒಂದು ಕಂಡಕ್ಟ್ ಮಾಡಲಾದಂಥ ಕಡ್ಡಾಯ ಕನ್ನಡ ಅಥವಾ ಕಂಪಲ್ಸರಿ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್, ಈ ಒಂದು ಪರೀಕ್ಷೆಯನ್ನು ಏನು ಅಟೆಂಡ್ ಆಗಿ ಪಾಸ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಒಂದು ಯಾವ ರೀತಿ ನೀವು ಈ ಒಂದು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೇಕಂತ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯು KPSC ವತಿಯಿಂದ ಕಂಡಕ್ಟ್ ಮಾಡ್ತಾರೆ. ಪ್ರತಿಯೊಂದು ಒಂದು ನೋಟಿಫಿಕೇಷನ್ ಏನು ಬಿಡ್ತಾರೆ, ಆ ಒಂದು ಪ್ರತಿಯೊಂದು ಎಕ್ಸಾಮ್ಗೆ ಒಂದು ನೀವು ಮೇನ್ ಎಕ್ಸಾಮನ್ನು ಬರೆಯೋಕ್ಕಿಂತ ಮುಂಚೆ ಆ ಒಂದು 150 ಮಾರ್ಕ್ಸ್ಗೆ ಈ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಅದರಲ್ಲಿ 50 ಅಂಕಗಳನ್ನು ಪಡೆಯುವ ಅಭ್ಯರ್ಥಿಗಳು ಏನಪ್ಪ ಒಂದು ಪಾಸ್ ಆಗ್ತಾರೆ. ಜಸ್ಟ್ ಇದು not for that particular exam, ಆ ಒಂದು ನಿರ್ದಿಷ್ಟವಾದಂಥ ಎಕ್ಸಾಮ್ಗೆ ಅನ್ವಯ ಆಗೋದಿಲ್ಲ. ಪರವಾಗಿ ಎಲ್ಲ ಒಂದು ಈ KPSCಯಿಂದ ಮುಂಬರುವ ಒಂದು ಫ್ಯೂಚರಲ್ಲಿ ಈ ಒಂದು KPSCಯಿಂದ ಏನು ಒಂದು ಎಕ್ಸಾಮ್ಗಳು ಕಂಡಕ್ಟ್ ಆಗ್ತವೆ, ಸೊ ಆ ಒಂದು ಎಲ್ಲ ಎಕ್ಸಾಮ್ಗಳಿಗೆ ಇದು ಅನ್ವಯ ಆಗ್ತದೆ. ಅಂದರೆ ಆ ಒಂದು ಪ್ರಮಾಣ ಪತ್ರದ ವ್ಯಾಲಿಡಿಟಿ ಎಷ್ಟು ನಿಮ್ಮದು ಲೈಫ್ ಟೈಮ್ ಇರುತ್ತೆ. ಅಂದರೆ ನೀವು ಪ್ರತಿ ವರ್ಷ ಅಥವಾ ಪ್ರತಿಯೊಂದು ಎಕ್ಸಾಮ್ಗೆ ಒಂದು ಕಡ್ಡಾಯ ಕನ್ನಡ ಎಕ್ಸಾಮ ಏನಪ್ಪ ಬರೆಯಂಗಿಲ್ಲ. ಒಮ್ಮೆ ಪಾಸ್ ಆದರೆ ಅಂದ್ರೆ ಮುಗೀತು, ಅದರಿಂದ ನೀವು ವಿನಾಯಿತಿಯನ್ನು ಹೊಂದ್ತೀರಿ. ಓಕೆ, ಸೊ ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡಬೇಕಂದ್ರೆ ಸಿಂಪಲ್ ಇದೆ, ಆದ್ರೂ ಯಾರಿಗೆ ಗೊತ್ತಾಗಲ್ಲ ಅದು ನೋಡ್ಬೋದು. ಈ ಒಂದು KPSC online ಒಂದು ಇಲಾಖಾ ವೆಬ್ಸೈಟ್ಗೆ ವಿಸಿಟ್ ಆಗಬೇಕು. ಸೊ ಈ ಒಂದು ಪೇಜ್ಗೆ ಬಂದುಬಿಟ್ಟು ನೀವು ಇಲ್ಲಿ ನೋಡ್ಬೋದು ಅನೌನ್ಸ್ಮೆಂಟು, ಈ ಒಂದು ಕನ್ನಡ ಭಾಷಾ ಪರೀಕ್ಷೆಯ ಪ್ರಮಾಣ ಪತ್ರ, ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಸರ್ಟಿಫಿಕೇಟ್. ಅಂದರೆ ಈ ಒಂದು ಜನವರಿ 1ರಿಂದ ಅಂದರೆ 2024ರ ನಂತರದಲ್ಲಿ ಕನ್ನಡ ಭಾಷಾ ಪರೀಕ್ಷೆಯನ್ನು ಪಾಸು ಮಾಡಿದ ಅರ್ಜಿದಾರರು ತಮ್ಮ ಲಾಗಿನ್ ಮೂಲಕ ಏನಪ್ಪ ನಿಮ್ಮ ಒಂದು ಲಾಗಿನ್ ಮೂಲಕ ಈ ಒಂದು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅರ್ಥ ಆಯ್ತಾ? ಸೊ ನಿಮಗೆ ಬೇಕಿದ್ದರೆ ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಈ ಒಂದು ಇಲ್ಲಿ ಏನು ಬರ್ತಾ ಇದೆಯಲ್ಲ, ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲ ಅಂದರೆ ಇಲ್ಲಿ ಮೇಲೆ ಲಾಗಿನ್ ಅಂತ ಆಪ್ಷನ್ ಇದೆ, ಇಲ್ಲಿ ಕೂಡ ಕ್ಲಿಕ್ ಮಾಡಿ ನೀವು ನೋಡ್ಬೋದು. ನಾನು ಇಲ್ಲಿ ಜಸ್ಟ್ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. Just click here. ನೋಡಿ, ಇದು ಬಹಳ ಇಂಪಾರ್ಟೆಂಟು. 1/1/2024ರ ಏನು ಕೊಟ್ಟಾರಲ್ಲ, ಅದರ ನಂತರ ಯಾರು ಕೊಟ್ಟಿರೋ ಅವ್ರು ಅಷ್ಟೇ, ಅದಕ್ಕಿಂತ ಮುಂಚೆ ಇಲ್ಲ. ಅರ್ಥ ಆಯ್ತಾ? ಈಗ ಮುಂದೆ ಹಲವಾರು ಎಕ್ಸಾಮ್ಗಳು ಬರ್ತಾವೆ. ಲ್ಯಾಂಡ್ ಸರ್ವೇರ್ ಬರ್ತಾಯಿದೆ, ಮತ್ತು ಗ್ರೂಪ್ ಬಿ, ಗ್ರೂಪ್ ಸಿ ಹಲವಾರು ಎಕ್ಸಾಮ್ಗಳು ಬರ್ತಾವೆ. So just click here. Click ಮಾಡಿದ ಮೇಲೆ ಈ ಒಂದು ಪೇಜ್ ಅದೇ ಸೇಮ್ ಬರುತ್ತಾ. ಇಲ್ಲಿ ನೀವು ಲಾಗಿನ್ ಆಗಬೇಕು. ಇಲ್ಲಿ ಲಾಗಿನ್ ಆದಮೇಲೆ ನೋಡಿ, ಜಸ್ಟ್ ಲಾಗಿನ್ here.
ನೋಡಿ, ಅಭ್ಯರ್ಥಿಯ ಒಂದು ಲಾಗಿನ್ ಇದೆ ಇರುತ್ತೆ. ನಿಮ್ಮ ಒಂದು ಯೂಸರ್ ನೇಮು, ಯೂಸರ್ ನೇಮಲ್ಲಿ ಏನು ಬರುತ್ತಾ, ನಿಮ್ಮ mobile number, email ID or enrolment number, ಇವುಗಳ ಮೂಲಕ ಎಂಟರ್ ಮಾಡಿ ಮತ್ತು ಪಾಸ್ವರ್ಡ್ಗಳನ್ನು ಎಂಟರ್ ಮಾಡಿ, ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿ ನೀವು ಸೈನ್ ಇನ್ ಆಗಬೇಕು. ಅರ್ಥ ಆಯ್ತಾ? Let sign in here. ನೀವು ಆ ಲಾಗಿನ್ ಅಂತ ಕೊಟ್ಟ ಮೇಲೆ ಈ ಥರದ ಒಂದು ಪಾಪಪ್ ಬರುತ್ತೆ. ಸೊ ಈ ಒಂದು ಎಲ್ಲ ಮಾಹಿತಿಯನ್ನು ನೋಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಕೆಳಗಡೆ ನೀವೇನು ಮಾಡಬೇಕು, I have read the instructions ಇಲ್ಲಿ ಟಿಕ್ ಮಾರ್ಕ್ ಮಾಡಿ ಗೋ ಅಂತ ಕ್ಲಿಕ್ ಮಾಡಬೇಕು. Let's click. Next click ಮಾಡಿದ್ಮೇಲೆ ನಿಮಗೆ ಕನ್ನಡ ಸರ್ಟಿಫಿಕೇಟ್ ನೋಡಿ, ಈ ಥರ ಪೇಜ್ ಓಪನ್ ಆದಮೇಲೆ ಇಲ್ಲಿ ಕನ್ನಡ ಸರ್ಟಿಫಿಕೇಟ್ ಅಂತ ಇರುತ್ತೆ, ಕನ್ನಡ ಪ್ರಮಾಣ ಪತ್ರ. ಸೊ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಬೇಕು. Just click here. ನೀವು ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೋಡಿ, ಡೌನ್ಲೋಡ್ ಕನ್ನಡ ಸರ್ಟಿಫಿಕೇಟ್. ಸೊ ಈಗ ನಾವು ಆಲ್ರೆಡಿ ಇನ್ನೂ ನಮ್ಮದು ಯಾವುದೇ ಒಂದು ಈ ಒಂದು ಏನು ID ಏನು ಲಾಗಿನ್ ಆಗಿದ್ದೀನ, ಇಲ್ಲಿ ಯಾವುದೂ ನಮಗೆ ಬಂದಿಲ್ಲ. ಬಟ್ ನೀವು ಯಾರು ಆಲ್ರೆಡಿ ಒಂದು CTI exam ಅಥವಾ KAS exam, ಒಂದು ಇತರೆ ಒಂದು ಯಾವುದೇ ಒಂದು ಕನ್ನಡ ಎಕ್ಸಾಮನ್ನು ಕಂಡಕ್ಟ್ ಮಾಡಿದಾರಲ್ಲ, ಸೊ ಆ ಒಂದು ಪರೀಕ್ಷೆಯನ್ನು ಬರೆದು ಪಾಸ್ ಆಗಿದ್ರಿ ಅವರಿಗೆ ಇಲ್ಲಿ ಒಂದು ಆ ಒಂದು ಲಿಂಕ್ ಬರುತ್ತೆ. ಆ ಒಂದು ಲಿಂಕ್ ಮುಖಾಂತರ ಈ ಒಂದು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಬೋದು. ಓಕೆ, ಸೊ ಇದಿಷ್ಟು ಈ ರೀತಿ ಒಂದು ಈ ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ಪ್ರಮಾಣ ಪತ್ರವನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.